ಮದುವೆ ಆದ್ಮೇಲೆ ಸ್ವಲ್ಪನೂ ಫ್ರೀಡಮ್ ಇಲ್ಲ ಅಂತ ಕಂಪ್ಲೇಂಟ್ ಹೇಳೋರೇ ಜಾಸ್ತಿ. ಸಂಜೆ ಆಗ್ತಿದ್ದಂಗೆ ಮನೇಲಿರ್ಲಿಲ್ಲ ಅಂದ್ರೆ ನನ್ನ ಕತೆ ಅಷ್ಟೇ, ನನ್ನ ಹೆಂಡತಿಗೆ ಹೇಳ್ದೆ ನಾನು ಎಲ್ಲೂ ಆಚೆ ಬರಲ್ಲಪ್ಪ, ಹೀಗೆ ಮ್ಯಾರೇಜ್ ಆದ ಮಹಾಶಯರ ಕಷ್ಟ ಒಂದಾ ಎರಡಾ ಹೇಳಿ. ಆದ್ರೆ ಇಲ್ಲಿ ನೋಡಿ, ಮದುವೆ ಆದ ಆಟೋ ಚಾಲಕನೊಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವ ಪೋಸ್ಟ್ ಹೆವಿ ವೈರಲ್ ಆಗ್ತಿದೆ. ತಾನು ಖುಷಿಯಾಗಿದ್ದೇನೆ ಅಂತ ಹೇಳ್ತಾನೆ, ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ದಾನೆ. ಅವನ ಖುಷಿ ನೋಡಿದ ಜನರು ನೀನಾದ್ರೂ ಚೆನ್ನಾಗಿದೆಯಲ್ಲ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಆಟೋ ಚಾಲಕನೊಬ್ಬ ತನ್ನ ಹೆಂಡತಿ ತನ್ನ ತವರು ಮನೆಗೆ ಹೋಗಿದ್ದನ್ನ ಯಾವ ಮಟ್ಟಿಗೆ ಸಂಭ್ರಮಿಸಿದ್ದಾನೆ ಅಂದ್ರೆ, ಆಕೆ ತವರಿಗೆ ಹೋಗಿರುವ ವಿಚಾರ ಇದೀಗ ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ಹರಿದಾಡ್ತಿದೆ. ತನ್ನ ಹೆಂಡತಿ ಆಕೆಯ ಅಮ್ಮನ ಮನೆಗೆ ಹೋದ ಖುಷಿ ತಾಳಲಾರದೆ ಆಕೆಯ ಗಂಡ ಊರ ತುಂಬೆಲ್ಲ ಈ ವಿಚಾರವನ್ನ ಡಂಗೂರ ಸಾರಿದ್ದಾನೆ. ಅಷ್ಟೇ ಅಲ್ಲ, ಈತ ತಮ್ಮ ಆಟೋದಲ್ಲಿ ಪ್ರಯಾಣಿಸುವವರಿಗೆ ಬಿಸ್ಕೆಟ್ಗಳನ್ನ ಕೊಟ್ಟು ಎಂಜಾಯ್ ಮಾಡಿದ್ದಾನೆ. ಇದನ್ನೆಲ್ಲ ನೋಡಿದ ನೆಟ್ಟಿಗರು ತಮಾಷೆಗಾಗಿಯೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಂದು ಕಮೆಂಟ್ ಮಾಡಿದ್ದಾರೆ. ಇದು ಗಂಡನೊಬ್ಬನ ಖುಷಿ ವಿಷಯ ಆದ್ರೆ ಇಲ್ಲೊಬ್ಬ ಪತಿಗೆ ಹೆಂಡತಿ ಯಾವ ಪರಿ ಹಿಂಸೆ ಕೊಟ್ಟಿದ್ದಾಳೆ ನೀವೇ ನೋಡಿ. ಗಂಡ ಹೆಂಡತಿ ಅಂದಮೇಲೆ ಸಣ್ಣ ಪುಟ್ಟ ಜಗಳ ಕಾಮನ್, ಆದ್ರೆ ಸಿಲ್ಲಿ ವಿಚಾರಕ್ಕೆ ಶುರುವಾದ ಜಗಳ ಡಿವೋರ್ಸ್ ತನಕ ಹೋಗಿರೋದು ಇದೆ. ಆದ್ರೆ ಇದೀಗ ಇಲ್ಲೊಂದು ವಿಚಿತ್ರ ಪ್ರಕರಣ ಬೆಳಕಿಗೆ ಬಂದಿದೆ. ಗಂಡ ಹೈ ಹೀಲ್ಸ್ ಚಪ್ಪಲಿ ಕೊಡ್ಸಿಲ್ಲ ಅಂತ ಮಹಿಳೆಯೊಬ್ಬಳು ತನ್ನ ಪತಿರಾಯನ ವಿರುದ್ಧವೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ಈ ವಿಚಿತ್ರ ಪ್ರಕರಣ ನಡೆದಿರೋದು ಉತ್ತರ ಪ್ರದೇಶದ ಆಗ್ರಾದಲ್ಲಿ. ಜಸ್ಟ್ ಒಂದು ವರ್ಷದ ಹಿಂದೆ ಮದುವೆ ಆಗಿದ್ದ ಈ ಜೋಡಿ ಹೈ ಹೀಲ್ಸ್ ಚಪ್ಪಲಿಗೆ ಸಂಬಂಧಪಟ್ಟ ಹಾಗೆ ಠಾಣೆ ಮೆಟ್ಟಿಲೇರಿದ್ದಾರೆ. ದೂರು ಕೊಟ್ಟ ಮಹಿಳೆಗೆ ಚಿಕ್ಕಂದಿನಿಂದಲೂ ಹೈ ಹೀಲ್ಸ್ ಚಪ್ಪಲಿ ಹಾಕೋದು ಇಷ್ಟವಂತೆ. ಇದಕ್ಕಾಗಿ ಆಕೆ ಪತಿಯ ಬಳಿ ಹೈ ಹೀಲ್ಸ್ ಕೊಡಿಸುವಂತೆ ಕೇಳಿದ್ದಾಳೆ. ಆಕೆಯ ಬೇಡಿಕೆಗೆ ಪತಿ ಒಪ್ಪದಿದ್ದಾಗ ಇಬ್ಬರ ನಡುವೆ ಜಗಳ ಆಗಿ ಇದೇ ಕೋಪದಲ್ಲಿ ಆಕೆ ತವರು ಮನೆಗೆ ಹೋಗಿದ್ದು ಮಾತ್ರ ಅಲ್ಲದೆ ಗಂಡ ಹೈ ಹೀಲ್ಸ್ ಕೊಡ್ಸಿಲ್ಲ ಅಂತ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ನನಗೆ ಡಿವೋರ್ಸ್ ಬೇಕು ಅಂತ ಕೇಳಿದ್ದಾಳೆ. ಇದೆಲ್ಲ ಹೆಂಡತಿ ಕತೆ ಆದ್ರೆ ಗಂಡ ಹೇಳಿರೋದು ಕೇಳಿ ನೆಟ್ಟಿಗರು ಅಯ್ಯೋ ಅಂತಿದ್ದಾರೆ. ನನ್ನ ಹೆಂಡತಿ ಒಮ್ಮೆ ಹೈ ಹೀಲ್ಸ್ ಧರಿಸಿ ಜಾರಿ ಕೆಳಗೆ ಬಿದ್ದಿದ್ಲು, ಅಲ್ಲದೆ ಆಕೆಯ ಕಾಲಿಗೂ ಗಾಯಗಳಾಗಿತ್ತು. ಇದೇ ಕಾರಣಕ್ಕೆ ನಾನು ಹೈ ಹೀಲ್ಸ್ ಕೊಡ್ಸಿಲ್ಲ ಅಂತ ಹೇಳಿದ್ದಾನೆ. ಇಬ್ಬರ ಸಿಲ್ಲಿ ಜಗಳ ಸೆಟ್ಲ್ಮೆಂಟ್ ಅಲ್ಲಿ ಮುಗ್ದಿದೆ. ಕೌನ್ಸಿಲಿಂಗ್ ಸೆಂಟರ್ನಲ್ಲಿ ಪತಿ ಪತ್ನಿಯರ ಮಧ್ಯೆ ಸಂಧಾನ ನಡೆಸಿ ಮನೆ ಕಳಿಸಿದ್ದಾರೆ. ಇದೆಲ್ಲ ನೋಡಿದ ನೆಟ್ಟಿಗರು ಎಂಥವರೆಲ್ಲ ಇದ್ದಾರಲ್ಲ ಗುರು ಅಂತ ಕಮೆಂಟ್ ಮಾಡಿದ್ದಾರೆ.